ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ಮತ್ತೆ 14 ಜನರ ನೇಮಕ. ಕುಂಬಳಗೋಡು ಹಿರಿಯ ಮುಖಂಡ ನಂಜಪ್ಪನವರ ನಂಜಪೋತ್ಸವ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರಿದಂತೆ ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ಈಗಾಗಲೇ 14 ಜನರನ್ನು ನೇಮಿಸಿದ ಕುರಿತು suddi mrudanga ವರದಿ ಪ್ರಕಟಿಸಿತ್ತು. ಅದರಂತೆಯೇ ಬೆಂಗಳೂರು ಉತ್ತರ ತಾಲೂಕು ಅನುಷ್ಠಾನ ಸಮಿತಿಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದಿಂದ 14 ಜನರನ್ನು ನೇಮಿಸಲಾಗಿದೆ. ಚೆನ್ನನಾಯಕನಪಾಳ್ಯದ ಪ್ರಸಾದ್ ಕುಮಾರ್ ಆರ್, ತಿಗಳರಪಾಳ್ಯದ ಕೂರ್ಲಪ್ಪ, ದೊಡ್ಡಬಿದರಕಲ್ಲಿನ ಲಿಖಿತಾ ಎಲ್ ಗೌಡ, ಹೇರೋಹಳ್ಳಿಯ ನಾಗವೇಣಿ ಆರ್, ಮಹದೇಶ್ವರ ನಗರದ ರವಿಶಂಕರ್ ಎಂಜಿ, ತಿಗಳರಪಾಳ್ಯದ ಎಸ್ ಕುಮಾರ್, ಸಿಂಡಿಕೇಟ್ ಲೇವಿನ ರಘು ವಿ, ಹೇರೋಹಳ್ಳಿಯ ವಿ ಪ್ರಕಾಶ್, ಕನ್ನಲ್ಲಿಯ ಸಿದ್ದಲಿಂಗಸ್ವಾಮಿ, ಸೀಗೆಹಳ್ಳಿಯ ಎಂ ಮುನಿಯಪ್ಪ, ಉಲ್ಲಾಳದ ಸುಮಾ ಜನಾರ್ದನ್, ನಾಗದೇವನಹಳ್ಳಿಯ ರಾಮಣ್ಣ ಸಿ, ವಿದ್ಯಮಾನ್ಯ ನಗರದ ಪ್ರಶಾಂತ್ ಕೆಎಂ, ದೊಡ್ಡಗೊಲ್ಲರಹಟ್ಟಿಯ ನಾಗರತ್ನಮ್ಮ HV ಇವರುಗಳನ್ನು ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಸದಸ್ಯರಾಗಿ ನೇಮಿಸಲಾಗಿದೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕುಂಬಳಗೋಡು ಗ್ರಾಮದ ಹಿರಿಯ ಮುಖಂಡ ಶ್ರೀ ತಂಬೂರಿ ವಿ ನಂಜಪ್ಪನವರ 75ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಂಜಪ್ಪೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಾಗಿ ನೆರವೇರಿಸಲಾಯಿತು. ಗ್ರಾಮ ದೇವತೆ ಮಾರಮ್ಮ ದೇವಿಯ ಮತ್ತು ಶ್ರೀ ಕರಿಯಣ್ಣ ಶ್ರೀ ಕೆಂಚಣ್ಣ ದೇವರ ಸೇವಾ ಕಾರ್ಯಕ್ರಮ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮಕ್ಕೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ST Somashekar ಆಗಮಿಸಿ ನಂಜಪ್ಪನವರಿಗೆ ಮಾಲಾರ್ಪಣೆ ಮಾಡಿ ಶುಭ ಕೋರಿದರು.
ಕ್ಲೋಸಪ್ ಅಂತ
ಅಧ್ಯಕ್ಷ ಅದ ನಿಲ್ಸಿ.
ಅವ್ರ ಕೈಲೆಲ್ಲ, ಅವ್ರ ಕೈಲಿ. ಅಣ್ಣ ಕಟ್ ಮಾಡಿ ಅಣ್ಣ. ಹಾಕಿ ತಿನ್ಕೊಳ್ಳಿ ಅಣ್ಣ, ಬನ್ನಿ ಹತ್ರ.
ಅಣ್ಣ ಹಂಗೆ ಇಟ್ಕೊಳ್ಳಿ.
ಬಿಡಿ ಇರ್ಲಿ ಬಿಡಿ.
ಈ ಸಂದರ್ಭದಲ್ಲಿ ಅವರ ಕುಟುಂಬ ವರ್ಗದವರಾದ ಶ್ರೀ ಮಹಿಮಕ್ಕ, ಶ್ರೀಮತಿ ಜಯಮ್ಮ, ಶ್ರೀಮತಿ ಲಕ್ಷ್ಮಮ್ಮ, ಶ್ರೀಮತಿ ನರಸಮ್ಮ, ಶ್ರೀಮತಿ ನಾಗರತ್ನಮ್ಮ, ಕೆಜಿ ವೆಂಕಟೇಶ್, ಶ್ರೀಮತಿ ಧನಲಕ್ಷ್ಮಿ ಮತ್ತು ಶ್ರೀ ಬಿಎಚ್ ಪ್ರಸಾದ್ ಸೇರಿದಂತೆ ಹಲವು ಬಂಧುಗಳು ಉಪಸ್ಥಿತರಿದ್ದರು. ವೆಂಕಟೇಗೌಡ ಹಾಗೂ ನಂಜೇಗೌಡ ಕಾರ್ಯಕ್ರಮದ ರೂವಾರಿಗಳಾಗಿದ್ದು ಗ್ರಾಮಸ್ಥರಿಗೆ ಆತಿಥ್ಯ ನೀಡಿ ಸತ್ಕರಿಸಿದರು. ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಣ್ಣಿನ ಮಗ ರಾಮಕೃಷ್ಣ, ಉಪಾಧ್ಯಕ್ಷ ಗೋಪಾಲಕೃಷ್ಣ, ಮಾಜಿ ಅಧ್ಯಕ್ಷ ಚಿಕ್ಕರಾಜು, ಹಾಲಿ ಸದಸ್ಯರು ಹಾಗೂ ಮುಖಂಡರುಗಳಾದ ದೇವರಾಜ್ ಪಟೇಲ್, ಧರ್ಮಯ್ಯ, ಜಯ ಕರ್ನಾಟಕ ಸಂಘಟನೆಯ ಶ್ರೀನಿವಾಸ್, ಯಶೋದಮ್ಮ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.